ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೋಗ್ತಿರೋ ಜಾಗದ ಹೆಸರು ಬಿಳಿಗಿರಿ ರಂಗನ ಬೆಟ್ಟ. ಬೆಟ್ಟಕ್ಕೆ ಹೋಗೋಕ್ಕೂ ಮುಂಚೆ ನಂದೊಂದು ಸಣ್ಣ ಪರಿಚಯ. ನನ್ನ ಹೆಸರು Nikhil Gowda ಅಂತ. ನನ್ನೂರು ಬೊಂಬೆನಾಡು ಚನ್ನಪಟ್ಟಣ. ಜರ್ನಿ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಾನು ಮೊದಲು ಹೋಗಿದ್ದು ನನ್ನೂರಲ್ಲಿರೋ ಅಪ್ರಮೇಯ ಸ್ವಾಮಿ ದೇವಸ್ಥಾನಕ್ಕೆ. ಯಾಕಂತಂದರೆ ದೇವರ ಆಶೀರ್ವಾದ ಇಲ್ಲದೇ ನಮ್ಮ ಜೀವನದಲ್ಲಿ ಏನೂ ನಡೆಯಲ್ಲ. ನಾನು ಹೋಗ್ತಾ ಇರೋ ಈ ಜಾಗಕ್ಕೆ ಬೆಂಗಳೂರಿಂದ 161 ಕಿಲೋಮೀಟ್ರು ಹಾಗೆ ಮೈಸೂರಿಂದ ಕೇವಲ 83 ಕಿಲೋಮೀಟ್ರ್ ಇದೆ ಅಷ್ಟೇ. ಬೆಂಗಳೂರಿಂದ ಬರೋರು ಎರಡು ರೂಟಲ್ಲಿ ಬರ್ಬೋದು. ಒಂದು ಬಿಡದಿ, ರಾಮನಗರ, ಚನ್ನಪಟ್ಟಣ, ಮದ್ದೂರು ಮೂಲಕ, ಇನ್ನೊಂದು ಹಾರೋಹಳ್ಳಿ, ಕನಕಪುರ, ಮಳವಳ್ಳಿ. ಮಳವಳ್ಳಿಗೆ ಬಂದಾಕ್ಷಣ ಒಂದು ಬ್ಯೂಟಿಫುಲ್ ಸನ್ರೈಸ್ ಆಗ್ತಾಯಿತ್ತು. ಸೊ ಸನ್ರೈಸ್ ನೋಡಿಕೊಂಡು ಹಾಗೆ ನನ್ನ ಜರ್ನಿ ಕಂಟಿನ್ಯೂ ಮಾಡಿದೆ. ನಾನು ಹೋಗ್ತಾರೋ ಜಾಗ ಬಿಳಿಗಿರಿ ರಂಗನ ಬೆಟ್ಟ ಅಥವಾ BR hills ಅಂತಲೂ ಕರೀತಾರೆ. ನಮ್ಮ ಕರ್ನಾಟಕದಲ್ಲಿರೋ ಅನೇಕ ಜನರಿಗೆ ಈ ಜಾಗ ಗೊತ್ತೇ ಇಲ್ಲ. ನೀವೇನಾದರೂ ಮಳವಳ್ಳಿ ಮೂಲಕ ಮಹದೇಶ್ವರನ ಬೆಟ್ಟ ಅಥವಾ BR ಹಿಲ್ಸ್ಗೆ ಹೋಗೋರಿದ್ರೆ ಗಗನಚುಕ್ಕಿ ಹಾಗೂ ಭರಚುಕ್ಕಿನ ಮಿಸ್ ಮಾಡ್ಕೊಳ್ದೇನೆ ನೋಡಿ. ಯಾಕಂದರೆ ಫಾಲ್ಸ್ ಇವಾಗ ಸೂಪರಾಗಿದೆ. ಹಾಗೇ ರೋಡಲ್ಲಿ ಹೋಗ್ಬೇಕಾದ್ರೆ ಯಾರೋ ತಮ್ಮ ವೆಹಿಕಲ್ನ ಹಾವು ಮೇಲೆ ಹತ್ತಿಸ್ಕೊಂಡು ಹೋಗಿದ್ರು. ಅವಾಗ ನನಗನ್ಸಿದ್ದು ಒಂದೇ, ನಮ್ಮ ಜನ ಜನರನ್ನೇ ಬಿಡಲ್ಲ, ಇನ್ನು ಯಾವ್ಯಾವ ಲೆಕ್ಕ ಅಂತ. ಇದೇನಿದೆ ಗಗನಚುಕ್ಕಿ ಫಾಲ್ಸ್, ಇದನ್ನು ಶಿವನ ಸಮುದ್ರ ಜಲಪಾತ ಅಂತಲೂ ಕರೀತಾರೆ. ಇದೇ ಗಗನಚುಕ್ಕಿ ಆರ್ಚ್. ಈ ಜಾಗದಲ್ಲಿ ಒಂದು ಜಲ ವಿದ್ಯುತ್ ಶಕ್ತಿ ಕೇಂದ್ರ ಇದೆ. ಅದನ್ನು 1902ರಲ್ಲಿ ಸ್ಥಾಪಿಸಲಾಗಿತ್ತು. ಅದು ಏಷ್ಯಾದ ಮೊಟ್ಟ ಮೊದಲ ಜಲ ವಿದ್ಯುತ್ ಸ್ಥಾವರ. ರೋಡ್ ಖಾಲಿ ಇರೋದನ್ನ ನೋಡಿ ಜನ ಇನ್ನೂ ಯಾರು ಬಂದಿಲ್ಲ ಅಂದ್ಕೊಂಡು ಜಲಪಾತಕ್ಕೆ ಹೊರಟೆ. ಆಲ್ರೆಡಿ ತುಂಬ ಜನ ಬಂದು ಸೇರಿದ್ರು. ಇದೇ ನೋಡಿ ಫ್ರೆಂಡ್ಸ್, ಗಗನಚುಕ್ಕಿ ವಾಟರ್ ಫಾಲ್ಸ್. ಈ ವಾಟರ್ ಫಾಲ್ನ ಟೋಟಲ್ ಹೈಟ್ 90 ಮೀಟರ್ ಇದೆ. ಫಾಲ್ಸ್ ನೋಡ್ಕೊಂಡು ನನ್ನ ಜರ್ನಿ ನಾನು ಮತ್ತೆ ಸ್ಟಾರ್ಟ್ ಮಾಡಿದೆ. ನೀವೇನಾದರೂ BR ಹಿಲ್ಸ್ಗೆ ಹೋಗ್ಬೇಕಂತಂದರೆ ಕೊಳ್ಳೇಗಾಲದಿಂದ ಎರಡು ರೋಡ್ ಇದೆ. ಒಂದು ಯಳಂದೂರು ಮೂಲಕ, ಇನ್ನೊಂದು ಕೊಳ್ಳೇಗಾಲದ ಪಟ್ಟಣದ ಮೂಲಕ. ಬೈಕರ್ಸ್ಗಳು ಬೆಳಗ್ಗೆನೆ ಆಲ್ರೆಡಿ ಫೋಟೋ ಶೂಟ್ ಮಾಡ್ತಾಯಿದ್ರು. ಇಲ್ಲೊಂದು ಒಳ್ಳೆ ವ್ಯೂ ಪಾಯಿಂಟ್ ಇದೆ, ತೋರಿಸ್ತೀನಿ ಬನ್ನಿ. ಇವಾಗ ಏನು ಕಾಣಿಸುತ್ತೆ ನಿಮಗೆ ಅದು ವ್ಯೂ ಬಂದು ಕಾವೇರಿ ಹೊಳೆ. ಇಲ್ಲಿಂದ ಹೋಗೋ ನೀರೇ ನಮಗೆ ಗಗನಚುಕ್ಕಿ ಭರಚುಕ್ಕಿಲಿ ಕಾಣೋದು. ವ್ಯೂ ಮಾತ್ರ ಅಲ್ಟಿಮೇಟ್ ಆಗಿದೆ. ಕಾವೇರಮ್ಮ ಎಲ್ಲರನ್ನೂ ಕಾಪಾಡಮ್ಮ. ಇವಾಗ ಏನು ಕಾಣಿಸ್ತಿದೆ ರೋಡು, ಇದು ಸ್ಟ್ರೈಟ್ ಹೋದರೆ ಚಾಮರಾಜನಗರಕ್ಕೆ ಹೋಗುತ್ತೆ, ಲೆಫ್ಟ್ ಬಂದರೆ ಯಳಂದೂರು ಟೌನ್ ಒಳಗಡೆ ಬರುತ್ತೆ. ಇಲ್ಲಿಂದ 20 ಕಿಲೋಮೀಟರ್ ಆಗುತ್ತೆ ಅಷ್ಟೇ ಬೆಟ್ಟಕ್ಕೆ. ಫೈನಲಿ ನಾನು BR Hills check post ಹತ್ರ ಬಂದೆ. ಇವಾಗ ಏನು ಕಾಣುತ್ತೆ ಅದೇ ಬಿಳಿಗಿರಿ ರಂಗನ ಬೆಟ್ಟದ ಚೆಕ್ ಪೋಸ್ಟ್. ಚೆಕ್ ಪೋಸ್ಟ್ ಬಂದಿದ ತಕ್ಷಣ ನಾವು ಮಾಡಬೇಕಾಗಿರೋ ಮೊದಲನೇ ಕೆಲಸ ಏನಂತಂದರೆ ನಮ್ಮ ಡೀಟೇಲ್ಸ್ ಹಾಗೂ ನಮ್ಮ ಗಾಡಿ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕು. ಚೆಕ್ ಪೋಸ್ಟ್ ಹತ್ರನೇ ದೇವಾಲಯದ ಟೈಮಿಂಗ್ಸ್ ಹಾಕಿದ್ದಾರೆ. ಬೆಳಗ್ಗೆ 7ರಿಂದ ಮಧ್ಯಾಹ್ನ 2 ಗಂಟೆ, ಸಂಜೆ 4ರಿಂದ ರಾತ್ರಿ 8ರವರೆಗೆ. ಹಾಗೆ ಇಲ್ಲಿ ಇನ್ನೊಂದು ಬೋರ್ಡ್ ಹಾಕಿದ್ರು, ಇದು ಪ್ಲಾಸ್ಟಿಕ್ ಮುಕ್ತ ಪ್ರದೇಶ, ಹಾಗೆ ಪ್ಲಾಸ್ಟಿಕ್ಕನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ ಅಂತ. ಇದು ತುಂಬ ಒಳ್ಳೆಯ ವಿಚಾರ. ಚೆಕ್ ಪೋಸ್ಟಲ್ಲಿ ಎಂಟ್ರಿ ಎಲ್ಲ ಮಾಡಿದ್ಮೇಲೆ 10 ರೂಪಾಯಿ ಕಟ್ಟಿಸ್ಕೊಂಡು ಒಂದು ಸ್ಲಿಪ್ ಕೊಡ್ತಾರೆ. ಸ್ಲಿಪ್ನ ಜಾಬ್ ಒಳಗಡೆ ಹಾಕೊಂಡು ನಾವು ಹೊರಟಿದ್ದೆ BR ಹಿಲ್ಸ್ನ forest ಒಳಗಡೆ. BR hills ಇರೋದು ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನಲ್ಲಿ.
ಬಿಳಿಗಿರಿ ರಂಗನ ಬೆಟ್ಟ ಕರ್ನಾಟಕದ ಅತ್ಯಂತ ಪ್ರಮುಖ ವನ್ಯಜೀವಿ ತಾಣಗಳಲ್ಲಿ ಒಂದಾಗಿದೆ. ನೀವೇನಾದರೂ ಒಂದಿನದ ಮಟ್ಟಿಗೆ ಕುಟುಂಬ ಸಮೇತರಾಗಿ ಪ್ರವಾಸ ಮಾಡ್ಬೇಕು ಅಂದ್ಕೊಂಡಿದ್ರೆ ಬಿಳಿಗಿರಿ ರಂಗನ ಬೆಟ್ಟನ ನಿಮ್ಮ ಲಿಸ್ಟ್ಗೆ ಹಾಕೊಂಬಿಡಿ. ಯಾಕಂತಂದರೆ ಇದೊಂದು ಸುಂದರವಾದ ಪ್ರವಾಸಿ ತಾಣ. ಈ ಕಾಡಲ್ಲಿ ತುಂಬ ಪ್ರಾಣಿಗಳಿವೆ. ಅದರಲ್ಲಿ ಪ್ರಮುಖವಾದವು ಹುಲಿ, ಆನೆ, ಚಿರತೆ, ಕಾಡೆಮ್ಮೆ, ಕರಡಿ ಹಾಗೆ ಸುಂದರವಾದ ಜಿಂಕೆಗಳು. ಈ ಅರಣ್ಯ ಪ್ರದೇಶದಲ್ಲಿ 200ಕ್ಕೂ ಹೆಚ್ಚಿನ ಪಕ್ಷಿ ಪ್ರಭೇದಗಳಿವೆ. BR ಹಿಲ್ಸ್ನ ಇನ್ನೊಂದು ವಿಶೇಷ ಏನಂತಂದರೆ, ಏಷ್ಯಾದಲ್ಲೇ ಅತಿ ಹೆಚ್ಚು ಆನೆಗಳಿರೋ ಎರಡನೇ ಅತಿ ದೊಡ್ಡ ಸ್ಥಳ ನಮ್ಮ ಬಿಳಿಗಿರಿ ರಂಗನ ಬೆಟ್ಟ. ಬಿಳಿಗಿರಿ ರಂಗನ ಬೆಟ್ಟ ಅಂದಾಕ್ಷಣ ನಮಗೆಲ್ಲ ನೆನಪಾಗೋದು ಹಚ್ಚ ಹಸಿರಿನ ಕಾನನ, ಅಂದರೆ ಕಾಡು. ಚೆಕ್ ಪೋಸ್ಟ್ ಹತ್ರನೇ ಅಧಿಕಾರಿಗಳು ಹೇಳಿರ್ತಾರೆ ನಿಧಾನಕ್ಕೆ ಹೋಗಿ ಕಾಡಲ್ಲಿ ಅಂತ. ಆದರೂ ಕೆಲವು ಜನ ಆ ಮಾತನ್ನು ಕೇಳೋದೇ ಇಲ್ಲ. ಅವ್ರಿಲ್ಲಿ ಬಂದಿರೋದು ರೇಸ್ ಮಾಡೋಕ್ಕೋ ಅಥವಾ ಇಲ್ಲಿನ ಪರಿಸರವನ್ನು enjoy ಮಾಡೋಕ್ಕೋ ಅನ್ನೋದು ನನಗೆ ಅರ್ಥನೇ ಆಗಲ್ಲ. ಆರಾಮಾಗಿ 40 ಕಿಲೋಮೀಟ್ರ್ ಸ್ಪೀಡಲ್ಲಿ ಹೋಗ್ತಿದ್ರೆ ಹೆಂಗಿರುತ್ತೆ ಸ್ವರ್ಗ. ಏನು ಇವ್ರು 80 ಕಿಲೋಮೀಟ್ರ್ ಸ್ಪೀಡಲ್ಲಿ ಸುಯ್ ಸುಯ್ ಅಂತ ಹೋಗ್ತವ್ರೆ. ನಮ್ಮ ದೇಶದಲ್ಲಿ ಅರಣ್ಯ ಸಂಪತ್ತಿಗೇನು ಕಡಿಮೆ ಇಲ್ಲ. ಇರೋದನ್ನು ಕಾಪಾಡಿಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ ಅಷ್ಟೆ. ಈ ಕಾಡಲ್ಲಿ ವನ್ಯಜೀವಿಗಳು ಜಾಸ್ತಿ ಇರೋದ್ರಿಂದ ನೀವು ಎಲ್ಲಿ ಬೇಕಲ್ಲಿ ಗಾಡಿಗಳನ್ನು ನಿಲ್ಸೋಕ್ಕಾಗಲ್ಲ. ಅಕಸ್ಮಾತ್ ನೀವೇನಾದರೂ ನಿಯಮ ಉಲ್ಲಂಘನೆ ಮಾಡಿದರೆ ಅಲ್ಲಿರುವ ಅರಣ್ಯ ಅಧಿಕಾರಿಗಳಿಗೆ ಏನಾದರೂ ಗೊತ್ತಾದರೆ ನಿಮ್ಗೆ ಫೈನ್ ಹಾಕೋದಂತೂ ಖಚಿತ. ಇಲ್ಲಿನ ಮತ್ತೊಂದು ವಿಶೇಷ ಏನಂತಂದರೆ, ನೀವು ಪಶ್ಚಿಮ ಘಟ್ಟಗಳಂತ ಕೇಳಿರ್ತೀರ, ಹಾಗೆ ಪೂರ್ವ ಘಟ್ಟಗಳು ಇವೆ. ಆ ಎರಡೂ ಘಟ್ಟಗಳು ಸೇರೋದು ನಮ್ಮ ಬಿಳಿಗಿರಿ ರಂಗನ ಬೆಟ್ಟದಲ್ಲೇ. ನೀವೇನಾದರೂ ಬಸ್ ಮೂಲಕ ಇಲ್ಲಿಗೆ ಬರ್ತೀನಿ ಅಂತಂದರೆ ಬಸ್ ಸೌಕರ್ಯನೂ ಇದೆ. ಚಾಮರಾಜನಗರ, ಕೊಳ್ಳೇಗಾಲ, ಮೈಸೂರು ಹಾಗೆ ಬೆಂಗಳೂರು ಇಲ್ಲಿಂದ ಡೈರೆಕ್ಟ್ ಬಸ್ಗಳ ವ್ಯವಸ್ಥೆ ಕೂಡ ಇದೆ. forest ಚೆಕ್ ಪೋಸ್ಟಿಂದ ಬೆಟ್ಟಕ್ಕೆ ಹೋಗೋಕ್ಕೆ ಸುಮಾರು ಅರ್ಧ ಗಂಟೆ ಆಗುತ್ತೆ. ಆ ಅರ್ಧ ಗಂಟೆ ಜರ್ನಿ ಏನಿದೆ ಅದು ತುಂಬ ಅದ್ಭುತವಾಗಿರುತ್ತೆ. ನೀವೇನಾದರೂ ಬಂದರೆ ಇಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡಿ. ಬೇರೆ ದೇಶಗಳಲ್ಲಿ ಕಾಡನ್ನು ಹೆಚ್ಚು ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಿದ್ರೆ ನಮ್ಮ ದೇಶದಲ್ಲಿ ಇರೋ ಕಾಡನ್ನು ನಾಶ ಮಾಡೋಕ್ಕೆ ಎಲ್ಲ ಕಡೆ ರೆಸಾರ್ಟ್ಗಳನ್ನು ಮಾಡ್ತಿದ್ದಾರೆ. ಈ ಥರ ಮಾಡೋರೆಲ್ಲ ಒಂದು ಮಾತು ಅರ್ಥ ಮಾಡ್ಕೊಬೇಕು, ಕಾಡಿದ್ದರೆ ನಾಡು, ನಾಡಿದ್ದರೆ ಕಾಡಲ್ಲ. ಇವಾಗಲಾದರೂ ಮಾನವ ಈ ಸಾಲನ ಅರ್ಥ ಮಾಡಿಕೊಂಡು ಕಾಡನ್ನು ನಾಶ ಮಾಡೋದನ್ನ ಬಿಡಬೇಕು. ಕಾಡುಗಳಿಂದ ನಮಗೆ ತುಂಬ ಉಪಯೋಗಗಳಿವೆ, ಅದನ್ನು ಜನ ಮೊದಲು ಅರ್ಥ ಮಾಡ್ಕೋಬೇಕು. ನಾವು ಉಸಿರಾಡೋ ಗಾಳಿ, ನಾವು ತಿನ್ನೋ ಆಹಾರ, ಇವೆಲ್ಲ ಪ್ರಕೃತಿ ನಮ್ಗೆ ಕೊಟ್ಟಿರೋ ಭಿಕ್ಷೆ. ನೀವೇನಾದರೂ ಕಾಡಲ್ಲಿ ಹೋಗ್ಬೇಕಾದ್ರೆ ಯಾವುದೇ ಕಾಡು ಪ್ರಾಣಿಗಳು ಸಿಕ್ಕಿಲ್ಲ ಅಂತಂದರೆ ಬೇಜಾರಾಗೋಕೆ ಹೋಗಬೇಡಿ. ಯಾಕಂದರೆ ಇಷ್ಟೊಂದು ಅದ್ಭುತವಾಗಿರೋ ಕಾಡು ನಮಗೆ ದರ್ಶನವಾಗುತ್ತದೆ.
ನಮ್ಗೆ ಅದೃಷ್ಟನೇ ಇಲ್ಲ ಅಂತ ನಾವು ಹೋಗ್ತಾ ಇರಬೇಕಾದ್ರೆ ನಮ್ಗೆ ಸಿಕ್ಕಿದ ಪ್ರಾಣಿನೇ ಜಿಂಕೆ. ನೀವು ನೋಡಿ ಇವಾಗ ಒಂದು ನಾಲ್ಕೈದು ಇದ್ದವು ಅಷ್ಟೇ, ಅವು ನಮ್ಮನ್ನು ನೋಡಿ ಹೊರಟೋದು. ಜಿಂಕೆ ನೋಡ್ಕೊಂಡು ಹಾಗೆ ನಮ್ಮ ಪ್ರಯಾಣ ಮುಂದುವರಿಸ್ತೋ. ಮುಂದೆ ಕಾಡೆಮ್ಮೆ ಅಥವಾ ಆನೆ ಇಲ್ಲ ಅಂದರೆ ಹುಲಿ ಸಿಗುತ್ತೆ ಅಂತ. ನೀವೇನಾದರೂ ಈ ಜಾಗಕ್ಕೆ ಭೇಟಿ ನೀಡ್ತೀನಿ ಅಂತಂದರೆ ಮಳೆಗಾಲ ಅಥವಾ ಚಳಿಗಾಲದಲ್ಲಿ ಭೇಟಿ ನೀಡಿ, ಯಾಕಂದರೆ ಅದ್ಭುತವಾಗಿರುತ್ತೆ ವೆದರ್ ಎಲ್ಲ. ಬೇಸಿಗೆಗಾಲದಲ್ಲಿ ಅಷ್ಟೊಂದು ಚೆನ್ನಾಗಿರಲ್ಲ, because ಎಲ್ಲ ಒಣಗೋಗಿರುತ್ತೆ ಮರ ಎಲ್ಲ. ಬೈಕ್ ಓಡಿಸ್ತಾ ಓಡಿಸ್ತಾ ನಾವು ಬೆಟ್ಟದ ಹತ್ರ ಬಂದೇ ಬಿಟ್ಟು. ಇಲ್ಲಿಂದ ಒಂದು 3-4 ಕಿಲೋಮೀಟರ್ ಇರಬೇಕಷ್ಟೇ. ಇಲ್ಲಿಂದ ದೇವಸ್ಥಾನದ ರಾಜಗೋಪುರವನ್ನು ಕ್ಯಾಮ್ರಾ ಮೂಲಕ ಒಂದು ಫೋಟೋ ತೆಗ್ದಿದ್ದೀವಿ. ಆ ಫೋಟೋ ನೋಡಿದ್ರೆ ನೀವು ಕಳೆದೇ ಹೋಗ್ತೀರಾ, ಯಾಕಂತಂದರೆ ಅಷ್ಟು ಚೆನ್ನಾಗಿದೆ ಆ ಫೋಟೋ. ಈಗ ಬರುತ್ತೆ ನೋಡಿ.
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ.
ಜಾಗ ಚೆನ್ನಾಗಿದೆ ಅಂದ್ಬಿಟ್ಟು ನಮ್ಮ ಬೈಕ್ ಫೋಟೋ ತೆಗೋಣ ಅಂತ ನಮ್ಮ ಬೈಕ್ದು ಒಂದಷ್ಟು ಫೋಟೋ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಮತ್ತೆ ನಾವು ಇಲ್ಲಿಂದ ಹೊರಟು. ಈ ರೋಡಲ್ಲಿ ಹೋಗ್ಬೇಕಾದ್ರೆ ನಮಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಯಾಕಂತಂದರೆ ನಾವು ಚಿಕ್ಕಮಂಗ್ಳೂರಿಗೆ ಏನಾದರೂ ಬಂದ್ಬಿಟ್ಟಿದ್ದೀವ ಅಂತ. ಸೇಮ್ ಚಿಕ್ಕಮಂಗ್ಳೂರು ಫೀಲೇ ಇಲ್ಲಿ ಬರುತ್ತೆ. ಬೆಟ್ಟಕ್ಕೆ ಇನ್ನೊಂದು 2 ಕಿಲೋಮೀಟ್ರ್ ಅನ್ನಂಗೆ ಇಲ್ಲೊಂದು ಊರು ಸಿಗುತ್ತೆ. ಆ ಊರಲ್ಲೆಲ್ಲ ಜನ ಎಲ್ಲ ಈಗಲೂ ವಾಸಿಸ್ತಾರೆ. ನನಗೆ ಗೊತ್ತಿರೋ ಡಾಕ್ಟ್ರ್ ಒಬ್ಬರು ಇಲ್ಲೇ ಇದ್ದಾರೆ, ಡಾಕ್ಟರ್ ಸುರೇಂದರ್ ಅಂತ. ಅವರು ಇಲ್ಲಿರೋ ಬುಡಕಟ್ಟು ಜನಾಂಗ ಅಂದರೆ ಟ್ರೈಬಲ್ ಪೀಪಲ್ಸ್ಗೆ ಉಚಿತ ಆರೋಗ್ಯ ತಪಾಸಣೆ ಮಾಡ್ತಾ ಬರ್ತಾ ಇದ್ದಾರೆ. ಇವಾಗ ಸ್ಕ್ರೀನ್ ಮೇಲೆ ಅವ್ರ ಫೋಟೋ ಹಾಕ್ತೀನಿ ನೋಡಿ.
ಏ ಪಾಪು, ಹಾಯ್ ಮಾಡು.
ಗೋಕುಲ್ ಇದಕ್ಕೆ ಹೋಗೋದು ಅದು ಗೋಕುಲ್.
ಹಿಂಗ ಹಾಯ್ ಮಾಡು.
ಗೋವರ್ಧನ್ ಏನು ಹೇಳ್ದಪ್ಪ? ಅವ್ರು 3 ದಿನ ಇಲ್ಲ.
ಅಣ್ಣ, ಇಲ್ಲಿ ಜಾತ್ರೆ ನಡೀತಂತಲ್ಲ,
ಯಾವ ಜಾತ್ರೆ ಹೇಳಿ?
ಇಲ್ಲಿ ದೇವಸ್ಥಾನದ ರಂಗನಾಥ ಸ್ವಾಮಿದು, ಅದು ಯಾವಾಗ ನಡೆಯೋದು?
ಹಾಂ, ಹೌದು. ಅದು ಚಿಕ್ಕ ಜಾತ್ರೆ ಆದಮೇಲೆ ಒಂದು ತಿಂಗಳಿಗೆ.
ಹಾಂ, ಚಿಕ್ಕ ಜಾತ್ರೆ ದೊಡ್ಡ ಜಾತ್ರೆ ಎರಡು ನಡೀತಾ?
ಹ್ಞೂ, ಮೇಲ್ಗಡೆದು ಚಿಕ್ಕ ಜಾತ್ರೆ, ಕೆಳಗಡೆದು ದೊಡ್ಡ ಜಾತ್ರೆ.
ಹಾಂ ಹಾಂ ಹಾಂ. ಅದು ಯಾವ ತಿಂಗಳಲ್ಲಿ ನಡೆಯೋದು?
ಅದು ಮಾರ್ಚಲ್ಲೇನೋ 3 ತಿಂಗಳಾಯಿತು.
3 ತಿಂಗಳಾಯ್ತು. ಈಗ ರೀಸೆಂಟ್ ದೊಡ್ಡ ದೊಡ್ಡ ಜಾತ್ರೆ ಆಗಿದ್ದು 3 ತಿಂಗಳಾಯ್ತು.
ಅದೇನೆ 3 ತಿಂಗಳಾಯ್ತು. 3-4 ತಿಂಗಳು ಏಪ್ರಿಲ್ಲೇನೋ.
ಹಾಂ ಹಾಂ. ಟಿಫನ್ ಮಾಡಿದ್ರಾ?
ಇಲ್ಲ, ಹಾಕ್ತೀನಿ.
ಅಂಗಡಿ ಹಾಕ್ತೀರಾ ಏನು?
ಇವಾಗೇನು ನಮ್ಗೆ ಮಾಹಿತಿ ಕೊಟ್ಟರು, ಅವ್ರ ಹೆಸರು ಜಗದೀಶ್ ಅಂತ. ಅವರು ಇಲ್ಲೇ ಇರೋರು, ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ವ್ಯಾಪಾರ ಮಾಡಿಕೊಂಡು. ಅವ್ರ ಹತ್ರ ಮಾಹಿತಿ ತೊಗೊಂಡು ಮುಂದೆ ಹೋಗ್ಬೇಕಾದ್ರೆ ನಮ್ಮ ಬಾಲ್ಯದ ನೆನಪು ನಮಗೆ ಕಣ್ಮುಂದೆ ಬಂದಂಗಾಯಿತು. ಯಾಕಂತಂದರೆ ಇಲ್ಲಿ ಎರಡು ಪುಟಾಣಿ ಮಕ್ಕಳು ಹಾಯ್ ಮಾಡ್ಕೊಂಡು ಹೋಗ್ತಾಯಿದ್ರು ಸ್ಕೂಲ್ಗೆ. ಟೈಮ್ ಬೆಳಗ್ಗೆ 9 ಗಂಟೆ ಆಗಿತ್ತು. ಸೊ ನಮಗೂ ಹೊಟ್ಟೆ ಹಸಿತಿತ್ತು, ಸ್ವಲ್ಪ ಟಿಫನ್ ಮಾಡೋಣ ಅಂತ ನಾವು ಬಂದಿದ್ದು ಹೋಟೆಲ್ ಗಿರಿದರ್ಶಿನಿ. ಇದು ನಿಮಗೆ BR ಹಿಲ್ಸ್ಗೆ ಹೋಗ್ಬೇಕಾದ್ರೆ ಸಿಗುತ್ತೆ. ನಾವು ಆರ್ಡ್ರ್ ಮಾಡಿದ್ದು ಸೆಟ್ ದೋಸೆ. ಸೆಟ್ ದೋಸೆ ಚೆನ್ನಾಗಿತ್ತು. ಹಾಗೆ ಇನ್ನೊಂದು ಆರ್ಡ್ರ್ ಮಾಡಿದ್ದು ಉಪ್ಪಿಟ್ಟು. ಉಪ್ಪಿಟ್ಟು ಮಾತ್ರ ಅಲ್ಟಿಮೇಟ್, ನನ್ನ ಫೇವ್ರೇಟ್ ಫುಡ್ ಉಪ್ಪಿಟ್ಟು. ಇವನು ನನ್ನ ಫ್ರೆಂಡು ಪ್ರಶಾಂತ್ ಅಂತ.
ನೀವೇನಾದರೂ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಓವರ್ ನೈಟ್ ಸ್ಟೇ ಮಾಡ್ತೀರಾ ಅಂತಂದರೆ ನಿಮಗೆ ರೂಮ್ಗಳ ಸೌಲಭ್ಯನೂ ಇರುತ್ತೆ. ಆ ರೂಮ್ಗಳನ್ನ ನೀವು www.kstdc.com government website ಮೂಲಕ ನೀವು ಬುಕ್ ಮಾಡ್ಕೋಬೇಕಾಗುತ್ತೆ. ಈ ಹೋಟೆಲ್ ನೇಮ್ ಬಂದು ಹೋಟೆಲ್ ಮಯೂರ ಬಿಳಿಗಿರಿ ಅಂತ. ಇಲ್ಲಿ ಅನೇಕ ಪ್ರೈವೇಟ್ ಪ್ರಾಪರ್ಟಿನೂ ಇದೆ ನೀವು ಓವರ್ ನೈಟ್ ಸ್ಟೇ ಮಾಡೋಕ್ಕೆ. ಇದು ಬಂದು ಗೌರ್ಮೆಂಟ್ ವೆಬ್ಸೈಟ್ ಮೂಲಕ ಮಾಡ್ಕೊಬೇಕು. ಹಾಗೆ ಮುಂದೆ ಬಂದರೆ ಇಲ್ಲೊಂದು ಟೋಲ್ ಇದೆ. ಈ ಟೋಲಲ್ಲಿ ಬೈಕ್ಗೆ 10 ರೂಪಾಯಿ ಹಾಗೆ ಕಾರ್ಗೆ 30 ರೂಪಾಯಿ ತೊಗೊಂಡು ಮೇಲ್ಗಡೆ ಬಿಡ್ತಾರೆ. ಮೇಲ್ಗಡೆ ಬಂದಿದ್ದ ತಕ್ಷಣ ಒಂದು ಒಳ್ಳೆ ವ್ಯೂ ಪಾಯಿಂಟ್ ಓಪನ್ ಆಗುತ್ತೆ. ಈ ವ್ಯೂ ಪಾಯಿಂಟ್ನ ನೋಡ್ಕೊಂಡು ನಾವು ಸ್ವಲ್ಪ ಮುಂದೆ ಬತ್ತಂತಂದರೆ ನಮ್ಗೆ ಸಿಗೋದೇ ಬಿಳಿಗಿರಿ ರಂಗನ ಬೆಟ್ಟದ ಸನ್ನಿಧಿ. ಇವತ್ತು ಶನಿವಾರ ಆಗಿರೋದ್ರಿಂದ ಇಲ್ಲಿ ತುಂಬ ಜನ ಇರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಹೆಂಗಿರುತ್ತೆ ಅಂತ. ಇವಾಗೇನು ನೋಡ್ತಾ ಇದ್ದೀರಾ, ಇದು ಪಾರ್ಕಿಂಗ್ ಏರಿಯಾ. ನಾವಿಲ್ಲೇ ನಮ್ಮ ಬೈಕ್ನ ಪಾರ್ಕ್ ಮಾಡಿ ಮುಂದಕ್ಕೆ ಹೋಗ್ಬೇಕು. ರಂಗನಾಥ ಸನ್ನಿಧಿಗೆ ಬಿಳಿಗಿರಿ ರಂಗನಾಥ ಅಂತ ಕರೆಯೋಕ್ಕೆ ಒಂದು ಪ್ರಮುಖ ಕಾರಣ ಇದೆ. ಆ ಕಾರಣ ಏನಂತಂದರೆ ಇಲ್ಲಿ ಸಿಗುವಂತಹ ಬಿಳಿಯ ಕಲ್ಲಿನ ಶಿಲೆಗಳು, ಹಾಗೆ ವರ್ಷದ ಹೆಚ್ಚಿನ ಸಮಯ ಇಲ್ಲಿ ಬೀಳುವ ಬಿಳಿಯ ಮಂಜು.
ಶಿವ ಭಗವಂತ ಮಲ್ಲಿಕಾರ್ಜುನ ಪಾರ್ವತಿ ಸ್ವಾಮಿ ಸಾಹೇಬ ಕುಟುಂಬ ಇರಿ ಆಯ್ತು.
ನಮ್ಮ ಸಾಹೇಬ್ರಿಗೆ ಕೆಟ್ಟ
ತಂದೆ ತಾಯಿ ಎಲ್ಲರಿಗೂ
ಅಣ್ಣ, ಏನಣ್ಣ ಇದು?
ಇದು ಗೊರವಯ್ಯ.
ಗೊರವಯ್ಯ.
ಮೈಲಾರಲಿಂಗೋ ಮಲ್ಲಿಕಾರ್ಜುನ ಮುಡುಕುತೊರೆ ತಾಯಿ ಪಾರ್ವತಿ ಪರಮೇಶ್ವರ. ನಮ್ಮ ಸಾಹೇಬ್ರಿಗೆ ಯಾವುದೇ ಬೇಡಿಕೆ ಇಡಲಿ, ಕೆಟ್ಟ ದೃಷ್ಟಿಗಳೆಲ್ಲ ಕಳೀಲಿ, ಅವ್ರ ಕುಟುಂಬಕ್ಕೆಲ್ಲ ಒಳ್ಳೇದಾಗಲಿ, ಆರೋಗ್ಯ ಭಾಗ್ಯವಾಗಿ ಯಾವುದೇ ಬೇಡಿಕೆ ನೆರವೇರಲಿ, ಹೋದ ಕಾರ್ಯ ಜಯವಾಗಲಿಕಪ್ಪ ಅವ್ರಿಗೆ.
ಇವ್ರ ಹತ್ರ ಆಶೀರ್ವಾದ ತಗೊಂಡು ಹಾಗೆ ನಾವು ಮುಂದಕ್ಕೆ ಬಂದು ನಿಮಗೆ ಇಲ್ಲಿ ತುಂಬ ಅಂಗಡಿಗಳಿವೆ ದೇವರ ಸಾಮಗ್ರಿಗಳನ್ನು ತೊಗೊಳಕ್ಕೆ. ಹೂವು, ಹಣ್ಣು, ಕಾಯಿ ಹಾಗೆ ಕಡ್ಡಿ, ಕರ್ಪೂರ ಎಲ್ಲ ತೊಗೊಬೋದು. ಇತಿಹಾಸದ ಪ್ರಕಾರ ಈ ದೇವಾಲಯವನ್ನು ವಿಜಯನಗರ ಸಾಮ್ರಾಜ್ಯದ ಅರಸರು ಕಟ್ಟಿದ್ದಾರೆಂಬ ಉಲ್ಲೇಖಗಳಿವೆ. ಇವಾಗೇನು ನೋಡ್ತಾ ಇದ್ದೀರಾ, ಇದು ಹಳೆಯ ರಾಜಗೋಪುರ. ಈ ಗೋಪುರವನ್ನು ಕಲ್ಲಿನಿಂದ ನಿರ್ಮಿಸಿದ್ದಾರೆ. ಗೋಪುರದ ಮೂಲಕ ಸ್ವಲ್ಪ ಒಳಗಡೆ ಬಂದರೆ ನಮ್ಗೆ ಸಿಗುವುದೇ ಶ್ರೀ ರಂಗನಾಥನ ಸನ್ನಿಧಿ. ನಿಮಗೇನಾದರೂ ಮಾಹಿತಿ ಬೇಕಂತಂದರೆ ಈ ಮಾಹಿತಿ ಕೇಂದ್ರದಲ್ಲಿ ನಿಮ್ಗೆ ಬೇಕಾಗಿರೋ ಮಾಹಿತಿನ ಇಲ್ಲಿ ತೊಗೊಬೋದು. ಜನ ಜಾಸ್ತಿ ಇದ್ದಾಗ ಸ್ಪೆಷಲ್ ಎಂಟ್ರಿ ದರ್ಶನ ಟಿಕೆಟ್ ಕೂಡ ಸಿಗುತ್ತದೆ, ನೀವು ಬಂದು ಇಲ್ಲಿ ತೊಗೊಬೋದು. ಇಲ್ಲಿ ನೆಲೆ ನಿಂತಿರೋ ದೈವ ಇಲ್ಲಿಗೆ ಬರೋ ಭಕ್ತಾದಿಗಳ ಸಕಲ ಪಾಪಗಳನ್ನು ನಿವಾರಣೆ ಮಾಡುತ್ತಾನೆಂದು ಇಲ್ಲಿಗೆ ಬರೋ ಭಕ್ತಾದಿಗಳ ನಂಬಿಕೆ. ಪೌರಾಣಿಕ ಕಥೆಗಳ ಪ್ರಕಾರ ವಸಿಷ್ಠ ಮಹರ್ಷಿಗಳಿಗೂ ಕೂಡ ಶೀಘ್ರ ಪರಿಹಾರವನ್ನು ಕರುಣಿಸಿದ್ದಾನಂತೆ ನಮ್ಮ ಈ ರಂಗನಾಥ ಸ್ವಾಮಿ. ಹಾಗೆ ಬ್ರಹ್ಮಾಂಡ ಪುರಾಣದಲ್ಲಿ ಈ ಪುಣ್ಯಕ್ಷೇತ್ರವನ್ನು ದಕ್ಷಿಣ ತಿರುಪತಿ ಅಂತ ಉಲ್ಲೇಖ ಮಾಡಿದ್ದಾರೆ. ನಾವು ಬಂದಾಗ ದೇವಾಲಯದ ಗರ್ಭಗುಡಿಯನ್ನು ಮುಚ್ಚಲಾಗಿತ್ತು. ಯಾಕೆಂತಂದರೆ 9:45ರಿಂದ 10:30ರವರೆಗೆ ದೇವಾಲಯದ ವಿರಾಮದ ಸಮಯ ಇರುತ್ತದೆ. ಅದೇ ಗ್ಯಾಪಲ್ಲಿ ಆಚೆ ಇರೋ ವ್ಯೂ ನೋಡೋಣ ಅಂತ ನಾವು ಬಂದಿದ್ದು ಹೊರಗಡೆಗೆ. ಹೊರಗಡೆಯಿಂದ ದೇವಸ್ಥಾನ ಈ ಥರ ಕಾಣುತ್ತೆ. ನಾವೇನು ಕೆಳಗಡೆಯಿಂದ ಒಂದು ಫೋಟೋ ತೆಗೆದಿದ್ದೋ ಗೋಪುರದ್ದು, ಆ ರಾಜಗೋಪುರ ಇದೆ. ಈ ಗೋಪುರವನ್ನು ಈಗ ರೀಸೆಂಟಾಗಿ ಮಾಡಿರ್ತಾರೆ. ನೀವೇನಾದರೂ ಬಸ್ ಮುಖಾಂತರ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಬಂದರೆ ಕೆಳಗಡೆ ಏನು ಕಾಣ್ತಾ ಇತ್ತು ಟೋಲ್, ಅಲ್ಲಿಂದ ನೀವು ಒಂದು 200 ಮೀಟ್ರ್ ನಡ್ಕೊಂಡು ಬರಬೇಕು. ನಂತರ ನೀವು ಮೆಟ್ಲುಗಳ ಮೂಲಕ ಮೇಲ್ಗಡೆ ದೇವಸ್ಥಾನಕ್ಕೆ ಬರಬೇಕು. ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ನಮಗೆ ಸಿಗುವಂತಹ ಎರಡು ಪ್ರಮುಖ ಸನ್ನಿಧಿಗಳೆಂದರೆ ಒಂದು ಶ್ರೀ ಅಲಮೇಲು ರಂಗನಾಯಕಿ ಅಮ್ಮನವರ ಸನ್ನಿಧಿ, ಹಾಗೆ ಶ್ರೀ ರಂಗನಾಥ ಸನ್ನಿಧಿ.
ಶನಿವಾರ ಆಗಿರೋ ಕಾರಣ ದೇವಸ್ಥಾನದಲ್ಲಿ ಇವತ್ತು ತುಂಬ ಜನ ಭಕ್ತಾದಿಗಳು ಬಂದಿದ್ದರು. ಎಷ್ಟು ಜನ ಬಂದಿದ್ದಾರೆ ಅಂತ ನೀವೇ ನೋಡಿ. ದೇವಸ್ಥಾನದ ಒಳಗಡೆ ಒಂದು ಬೆಳ್ಳಿಯ ಅಂಬಾರಿ ಇತ್ತು. ಹಾಗೆ ನಮ್ಮ ಮೈಸೂರಿನ ಮಹಾರಾಜರ ಫೋಟೋ ಕೂಡ ಇತ್ತು. ಇವಾಗ ನೀವು ನೋಡ್ತಾ ಇರೋ ಚಪ್ಪಲಿಯನ್ನು ಸೋಲಿಗ ಜನಾಂಗದವರು ದೇವರಿಗೆ ಜಾತ್ರೆಯ ಸಮಯದಲ್ಲಿ ಅರ್ಪಿಸಿರುತ್ತಾರೆ. ತಿರುಪತಿ ದೇವಾಲಯದಲ್ಲಿ ಹಾಕೋ ಹಾಗೆ ಇಲ್ಲೂ ದೇವರ ನಾಮ ಹಾಕುತ್ತಾರೆ. ಜನರು ಹಾಕೋ ಪಂಗನಾಮ ಅಲ್ಲ. ಈ ದೇವಸ್ಥಾನದಲ್ಲಿ ಏನು ಜಾತ್ರೆ ನಡೆಯುತ್ತೆ ಆ ಜಾತ್ರೆ ತೇರು ಇದೆ. ತೇರು ನೋಡ್ಕೊಂಡು ನಾನು ಬಂದಿದ್ದು ಅನ್ನದಾಸೋಹದ ಕಡೆ. ಪ್ರತಿದಿನ ಇಲ್ಲಿ ಅನ್ನ ಸಂತರ್ಪಣೆ ಇರುತ್ತೆ. ಅನ್ನ ಸಂತರ್ಪಣೆಯ ಸಮಯ ಬಂದು ಮಧ್ಯಾಹ್ನ 12:30ರಿಂದ ಮಧ್ಯಾಹ್ನ 2 ಗಂಟೆವರೆಗೆ ಅಷ್ಟೇ. ನಾವು ಬಂದಾಗ ಊಟ ಇನ್ನೂ ರೆಡಿಯಾಗಿರಲಿಲ್ಲ. ಸೊ ಅದೇ ಗ್ಯಾಪಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ, ಅದನ್ನು ನೋಡ್ಕೊಬರೋಣ ಅಂತ ಹೋದೋ. ನಿಮಗೇನಾದರೂ ಈ ವ್ಯೂ ಪಾಯಿಂಟಲ್ಲಿ ಫೋಟೋ ಬೇಕಂತಂದರೆ ಇಲ್ಲೇ ಇನ್ಸ್ಟಂಟ್ ಫೋಟೋ ಇರುತ್ತೆ, 5 ನಿಮಿಷದಲ್ಲಿ ನಿಮ್ಮ ಫೋಟೋನ ತೆಕ್ಕೊಡ್ತಾರೆ. ಈ ವ್ಯೂ ಪಾಯಿಂಟ್ನ ಹೆಸರು ಬಂದು ಕಮರಿ ಪ್ರಕೃತಿ ವ್ಯೂ ಪಾಯಿಂಟ್ ಅಂತ. ಹಾಗೆ ಒಂದು ಮಂಟಪನೂ ಕಡೆ ಇದೆ ಹಳೆಯದು. ಇವಾಗೇನು ನೀವು ನೋಡ್ತೀರಾ ಇದೇ ಆ ವ್ಯೂ ಪಾಯಿಂಟು. ಚಾಮರಾಜನಗರ ಜಿಲ್ಲೆಯ ಯಳಂದೂರು, ಕೊಳ್ಳೇಗಾಲ ಹಾಗೂ ಚಾಮರಾಜನಗರ ತಾಲೂಕಿನಲ್ಲಿ ಮೈ ಚಾಚಿ ನಿಂತಿರೋ ಬೆಟ್ಟಗಳ ಸಾಲಲ್ಲಿ ಪ್ರಕೃತಿಯ ಮಡಿಲಲ್ಲಿ ಸೋಲಿಗರ ಹಾಗೆ ಹಾಡಿಗರ ನಡುವೆ ಶ್ರೀ ರಂಗನಾಥ ಸ್ವಾಮಿ ಅಚಲವಾಗಿ ನಿಂತಿದ್ದಾನೆ. ನಾವು ಈ ವ್ಯೂ ಪಾಯಿಂಟ್ಗಳನ್ನು ನೋಡ್ಕೊಂಡು ಹೊರಡೋಣ ಅಂತ ರೆಡಿಯಾದೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಅಕಸ್ಮಾತ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿಲ್ಲ ಅಂತಂದರೆ ಡಿಸ್ಲೈಕ್ ಮಾಡಿ. ಯಾಕಂತಂದರೆ ಮುಂದಿನ ವಿಡಿಯೋದಲ್ಲಿ ಇದಕ್ಕಿಂತ ಚೆನ್ನಾಗಿರೋ ವಿಡಿಯೋ ತೊಗೊಂಡು ಬರೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.